ಲೇ ಸುನೀತಾ, ಸುನೀತಾ, ಅತ್ತೆ ಹ್ಞೂ ಏನತ್ತೆ? ನಿಮ್ಮದಕ್ಕೆ ಮನೆ ತಕ ಓಟ್ ಬರ್ತೀನಿ. ಹ್ಞೂ ಮನೆ ಕಡೆ ಖುಷಿಯಾರು. ಹ್ಞೂ ಸರಿ ಅತ್ತೆ, ಆಯಿತು ಓಟ್ ಬನ್ನಿ. ಆಯಿತು ಓಟ್ ಬರ್ತೀನಿ. ಬಂದಿಂದ್ರೆ ಊಟಕ್ಕೆ ಕೊಡು, ಊಟ ಮಾಡು ಅನ್ನು. ಏನೋ ಕ್ವಾಪನತ್ ಪಾಪಿಯವ ಸರಿಯಾ? ಸುಮ್ಮನೆ ನೀನು ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೋಬೇಡ. ಏನೋ ಮುಂಡೆ ಮಗ ಕಲಿಬಾರ್ನೆ ಕಲ್ತ್ಕೊಂಡು ಈಗ ದೇವರೇ ಶಿಕ್ಷೆ ಕೊಟ್ಟಾನೆ, ಯಾರು ಕೊಡಬೇಕಾಗಿಲ್ಲ, ನರ್ಮನ್ರು ಶಿಕ್ಷೆ ಕೊಡಬೇಕಾಗಿಲ್ಲ, ದೇವರೇ ಕೊಟ್ಟಾನೆ ಅವ. ಇನ್ನೇನು ಮಾಡಿಯೇ? ಹಾಂ ಇನ್ನೇನು ಮಾಡೋಕ್ಕಾಗದು ಹೇಳು? ಸುಮ್ಮನೆ ನೀನು ಒಳ್ಳೇದಾಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಮಾತಾಡ್ಸು ನೀನೇ. ನೀನು ಆಟ ಮಾಡಬೇಡ ನೀನು. ಅವನಾರೇ ಏನಾರ ಅವನ ಆಟ ಅವನು ಅವ್ನು ಹೆಂಗಾರ ಇದು ಮಾಡಲಿ. ನೀನು ಅಡುಗೆ ಆದಕ್ಷಣ ಊಟ ಮಾಡಿ ಹಂಗೆ ಹಿಂಗೆ ಅಂತ ಮಾತಾಡ್ಸು. ಮಾತಾಡ್ಸಿದ್ರೆ ಅವನಿಗೆ ಮನಸ್ಸು ಕರಗ್ತದೆ ಆಯ್ತವ. ಅವಳು ಮಾಡಿದ್ರೆ ಉಣ್ಣಕ್ಕಿಲ್ಲ ಅಂದ್ಬಿಟ್ಟು ಹೋಗವನೇ. ನೀನು ನಾನಿದ್ರೆ ಉಂಡನೋ ಇಲ್ವೋ ನಮ್ಮ ಅವ್ನು ಕುಟ್ಟಂಗೆ ಅಂದ್ಬಿಟ್ಟಿನಿ ಅಂದ್ಬಿಟ್ಟು ನಾನು ಸಂಧಿ ಕಂಟ್ಲು ಬರೋಕಿಲ್ಲ. ಮನೆ ತಾವು ಇರ್ತೀನಿ ಅಲ್ಲಿ, ಅಕ್ಕನ ಮನೆ ತಾವು, ಹತ್ಕೆ ಹತ್ಕೆ ಮನೆ ತಾವು ಅಲ್ಲಿ ಇರ್ತೀನಿ. ಮಗಿನೂ ಕರ್ಕೊ ಹೋಯ್ತೀನಿ. ಬಂದರೆ ಈಗ ಕೊಡು ಊಟವ. ಹಾಂ ಸರಿ ಅತ್ತೆ, ಆಯಿತು ಅತ್ತೆ. ನಿಮಗೆ ಊಟ ಇಷ್ಟ ಆಯ್ತಾ? ನಾನು ಮಾಡಿರೋ ಅಡುಗೆ ಇಷ್ಟ ಆಯ್ತಾ ನಿಮಗೆ? ಚಂದಗನಾಗೆ ಮಾಡಿದೀಯಲ್ಲ, ಏನು ಅಡುಗೆನೇ ಮಾಡಕ್ಕೆ ಬರೋಕಿಲ್ಲ ಅಂತಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದೀಯ. ಹ್ಞೂ ಭಾಳ ಚೆನ್ನಾಗಿತ್ತು ಕಣ್ಮಗ, ಅದ್ಯಾಕೆ ಇಲ್ದವ್ದು ಹೇಳ್ಬೇಕು. ಹ್ಞೂ ಭಾಳ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದಿ, ಕಲಿಬೇಕಂಗೆ ಮಾಡ್ಕೊ ಹೋಗು. ಇನ್ನೇನು ಮಾಡಿಯೇ? ನಿಮ್ಮವ್ವ ಹುಷಾರು ತಪ್ಪುಟ್ಟಿದ್ದದ ಹಂಗಂತಿದ್ದಲ್ಲ. ನಿಮ್ಮಪ್ಪ ನಮ್ಮಪ್ಪ ಇವರು ಹಿಂಗೆ ಇದ್ದಕ್ಕಿದ್ದಂಗೆ ಕಾಣೆ ಆಗ್ಬಿಟ್ರಲ್ಲ, ಏನೋ ಹೆಚ್ಚು ಕಮ್ಮಿ ಆಗದೆ ಅಂದ್ಕೊಂಡು ನಾವೇ ಹಿಂಗೆ ಕಾಣೆ ಆಗೋರಲ್ಲ ಅಂತ ಶಾಸ್ತ್ರ ಪಾಸ್ತ್ರ ಕೇಳ್ದೋ, ಅವರು ಇಲ್ಲ ಬದುಕಿಲ್ಲ ಅಂತ ಏನೇನೋ ಹೇಳ್ಬಿಟ್ರು. ಆ ವಿಷಯ ಕೇಳ್ದಕ್ಷಣ ನಮ್ಮಪ್ಪ ಒಂಥರ ಹುಷಾರು ತಪ್ಪಿಟ್ಟು ಇನ್ನೂ ಮೇ ಕೇಳನೇ ಇಲ್ಲ. ಹುಷಾರು ತಪ್ಪು ಒಂದು ವಾರಕ್ಕೆ ಊಟನೂ ಬಿಟ್ಬಿಡ್ತಲ್ಲ. ಒಂದು ಅವತ್ತು ಕರೆಕ್ಟಾಗಿ ಹತ್ತು ದಿವಸಕ್ಕೆ ನಮ್ಮ ಅಪ್ಪನೂ ಇಲ್ದಂಗಾಯ್ತು. ಆಮೇಲೆ ನಮ್ಮ ಅಪ್ಪ ಸತ್ತೋದ್ಮೇಲೆ ನಮ್ಮ ಅವ್ವನೂ ಅದೇ ಒಂದು ಯತ್ನೆ ಆಗಿ ಹುಷಾರು ತಪ್ಪಿಟ್ಟದೆ. ನಾನು ಹೋಗಿ ನೋಡ್ಕೊ ಬರೋದು ಅನ್ಕೊಂಡು ಬಂದೆ. ಅವ್ರ ಸ್ನೇಹಿತರು ಯಾರೋ ಸಿಕ್ಬಿಟ್ಟು ಅವ್ನು ಸತ್ತೋಗಿಲ್ಲ ಬದುಕೋನೆ ಅಂದ್ರಲ್ಲ, ಅದಕ್ಕೆ ನಮ್ಮ ಅವ್ವನಿಗೂ ಭಾಳ ಖುಷಿ ಆಯಿತು. ಹೋಗವ ಮೊದಲು ನೋಡ್ಕೊ ಬರೋಗ ಅಂತ ಕಳಿಸ್ತು. ಕರ್ಕೊ ಬರ್ತೀನಿ ಅವ್ರನ್ನ ಮೆನ್ಕೊ ಬಂದೆ. ಇವ್ರು ನೋಡಿದ್ರೆ ಹಿಂಗೆ ಆಡ್ತಾ ಕುಂತವ್ರೆ. ನೀನು ಏನತ್ತಿ ನಾನು ಹೋಗನೆ, ನೀನು ಯಾವ ಮಕ್ಕ ಹೊತ್ಕೊಂಡು ಹೋಗನೆ? ಅದಕ್ಕೆ ನೋಡದ ಹೆಂಗೋ ಹೆಂಗಾದರೂ ಏನು ಒಟ್ಟು ಒಂದ್ಸತಿ ಹೋಗ್ಬಿಟ್ಟು ಹೆಂಗೋ ಸಿಕ್ಕಿದ್ರು ಚೆನ್ನಾಗಿ ಇವನಿಕನವ ಅಂತ ಸುಮ್ಮನೆ ಹೇಳ್ಬಿಟ್ಟು ಬರಬೇಕು. ಆಯಿತು, ಅವನ ಬಿಸಾಕು. ನಾನು ನೀನು ಇಬ್ರು ಹೋಗ್ಬಿಟ್ಟು ಹಾಂ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ನಿಮ್ಮ ಅವ್ವನ್ನ ಬರಕೈತೆ ಸುಮ್ಕಿರು. ಆಗ ನಿಮ್ಮ ಅವ್ವನಿಗೂ ಒಂದು ಧೈರ್ಯ ಇರ್ತದೆ, ಹೆಂಗೋ ರಕ್ತ ಚೆನ್ನಾಗಿ ನೋಡ್ಕೊತಾವಳಲ್ಲ ಅಂತವ. ಪಾಪ ಹಿಂಗೆ ಹಿಂಗೆ ಕಾಲಿಲ್ಲ ಹಂಗಿಲ್ಲ ಅದು ಇದು ಅಂತ ನಿಮ್ಮ ಅವ್ವನ್ ಗೊತ್ತಾದರೆ ಹುಷಾರಿಲ್ಲ ಅಂತೀಯೇ, ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಂತ ಇನ್ನೂ ಯತ್ನೆ ಜಾಸ್ತಿ ಮಾಡ್ತದೆ. ಇವನ್ ಕರ್ಕೊಂಡೆ ಹೋಗೋದು ಬೇಡ ನೀನು, ನಾನು ನೀನುವೇ ಹೋಗ್ಬಿಟ್ಟು ಬರೋದ. ಒಂದು ವಾರ ಕಳೀಲಿ, ಆಮೇಲೆ ಬೇಕಾದ್ರೆ ಹೋಗಿ ನಾವು ನೋಡ್ಕೊತೀವಿ ಅಚ್ಚುಕಟ್ಟಾಗಿ ಸುಮ್ಕಿರಿ ಅಂತ ನಂಗೆ ಧೈರ್ಯ ಹೇಳ್ಬಿಟ್ಟು ನಿನ್ನ ಹತ್ತಿಂದ ಅವ್ರಿಗೆ ಹೇಳ್ಬಿಟ್ಟು ನಾನು ಕರ್ಕೊ ಬರ್ತೀನಿ. ಆಮೇಲೆ ಹಂಗೋ ನಿಮ್ಮ ಅವ್ವ ನಿಮ್ಮದೇಗಿರಲಿ, ಬರ್ತೀನಿ ಅಂದ್ರೆ ನೀನು ಏನು ಮಾಡೋಕ್ಕಾಗದು? ಇರೋ ವಿಷಯ ಹೇಳ್ಬಿಟ್ಟು ಬರೋಕ್ಕಾಯ್ತದೆ. ಇನ್ನೇನು ಹಂಗೆ ಮಾಡೋಕ್ಕಾಯ್ತದೆ ಬಿಡು. ಇಲ್ಲ ಕದ್ ಬಿಡಿ, ನಮ್ಮವ್ವ ಬರೋಕಿಲ್ಲ, ಎಲ್ಗೂ ಹೋಯ್ಕಿಲ್ಲ. ನಮ್ಮವ್ವ ಅಲ್ಲೇ ಇರ್ತದೆ ಕತೆ, ಏನಿಲ್ಲ. ನಮ್ಮವ್ವ ನಮ್ಮ ಅವ್ವನ ಪಡೆ ನಮ್ಮವ್ವ ಇರ್ತದೆ, ಎಲ್ಗೂ ಹೋಯ್ಕಿಲ್ಲ. ಒಟ್ಟಿಗೆ ಒಟ್ಟಿಗೆ ಹೇಳ್ಬಿಟ್ಟು ಬಂದ್ಬಿಟ್ಟೆ ಒಂಥರ ಸಮಾಧಾನ ಕಣತೆ. ಹೆಂಗೋ ನೆಮ್ಮದಿಯಾಗ ಅವಳೆ ನನ್ನ ಮಗಳು ಅನ್ಕೊಂಡು ನಮ್ಮವ್ವ ಅಚ್ಚುಕಟ್ಟಾಗಿ ಹುಷಾರಾಗ್ಬಿಟ್ರು ಸಾಕು. ಹುಷಾರಾಯ್ತು ಸುಮ್ಕಿರು ಮಗ, ಸುಮ್ಕಿರು. ಇನ್ನೇನು ಮಾಡಿಯೇ ಈಗ? ನಿನ್ನ ತಪ್ಪು ಅನ್ನಕ್ಕೂ ಆಯ್ಕಿಲ್ಲ, ಸರಿ ಅನ್ನಕ್ಕೂ ಆಯ್ಕಿಲ್ಲ. ಹಿಂಗೆ ಗಂಡು ಬಂದ್ಬಿಟ್ಟು ಹಿಂಗೆ ಮದುವೆ ಮಾಡ್ಕೊಡಿ ಅಂದ ತಕ್ಷಣ ಹಿಂದೆ ಮುಂದೆ ವಿಚಾರಿಸ್ತಾರೆ, ಮಾಡಿರೋದು ಅವ್ರದ್ದು ತಪ್ಪದೆ.
ನಿಮ್ಮ ಮನೇನು ಮಾಡಬೇಡ್ದಾಗಿತ್ತು. ಒಳ್ಳೇದೇನು ಕೆಟ್ಟದೇನು ಅಂತ ನಾಲ್ಕು ಜನಕ್ಕೆ ವಿಚಾರಿಸ್ತಾ ತಾನೆ ಗೊತ್ತಾಗೋದು. ಅವನೇನೋ ಹೇಳ್ಬಿಟ್ಟೆ ಮದುವೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ವ ಅಪ್ಪ ಯಾರು ಇಲ್ಲ ನನ್ನ ತಬ್ಲಿ ಅಂತ ಹ್ಞೂ ಹಂಗಂದ್ರು ಅಂದ್ಬಿಟ್ಟು ಮಾಡ್ಕೊಟ್ಟಾರ ನಿಮ್ಮನೆ. ಅದು ಕೇಳೋದು ಚೆನ್ನಾಗಿ ವಿಚಾರಿಸ್ಬಿಟ್ಟು ಮಾಡಬೇಕು, ಕಾಟಿ ಪೋಟಿಗಳು ಕಟ್ ಕಳ್ಸೋದ ಅಂತ. ಸುಮ್ಮನಿರು ಆಯಿತು. ಹ್ಞೂ ಈಗ ನಾನು ಹೇಳೋದು ಕೇಳು, ಒಂದು ವಾರ ಸುಮ್ಮನಿದ್ಬಿಡು, ಆಮೇಲೆ ಬೇಕಾದ್ರೆ ಹೋಗಾಯ್ತದೆ. ನಿನ್ನ ಗಂಡ ಬಂದರೆ ಈಗ ಕೊಡು ನಗ್ ನಗಿತಾ ಊಟವ ಆಯ್ತಾ? ಬರ್ತೀನಿ ನಾನು, ಮಗಿನ ಕರ್ಕ ಹೋಯ್ತೀನಿ. ನನ್ನ ಮಕ್ಕ ಕಂಡ್ರೆ ಮರ್ರೋ ಅಂತಾರೆ ಅವರು, ಮಾತಾಡ್ಸ್ದಂಗೆ ಆಯ್ತತೆ. ಆಮೇಲೆ ನಾನು ಇಕ್ತಿ ಅಂದ್ಬಿಟ್ಟು ಊಟನೇ ಬಿಟ್ಟುಟ್ಟರು. ಅದು ಯಾಕೆ ಬೇಕು? ನಾನು ಕೊಟ್ಟು ಮಾತಾಡಿದವ್ರು ಸಿಕ್ಕಿಲ್ಲತ್ತೆ ನನಗೆ. ಹೆಂಗೋ ಸದ್ಯಕ್ಕೆ ದೂರದಿಂದ ನೋಡಿ ಸಂತೋಷ ಪಟ್ಕೋತೀನಿ ಅವ್ರನ್ನ. ಹೆಂಗೋ ಚೆನ್ನಾಗಿರ್ಲಿ ಅವರು, ದೇವರು ಒಳ್ಳೇದು ಮಾಡಲಿ. ನೀವು ಹೆಂಗೋ ನೀವಾರು ಮಾತಾಡ್ತಾ ಇದ್ದೀರಲ್ಲ, ನನಗೆ ಅಷ್ಟೇ ಸಾಕು ಕಣತೆ. ಏನೋ ಅವರೇ ಮಾತಾಡಬೇಕು ಅಂತ ಏನಿಲ್ಲ ಬಿಡಿ, ಅವ್ರು ಯಾವಾಗ ಮನ್ಸು ಬರ್ತದೋ ಮಾತಾಡಬೇಕು ನನ್ನ ಹೆಂಡತಿ ಜೊತೆ ಅಂತ ಮಾತಾಡಲಿ ಅವರು. ಸದ್ಯಕ್ಕೆ ಹೆಂಗೋ ನೀವಾರೇ ನೀವಾರೇ ನನಗೆ ಇಷ್ಟು ಧೈರ್ಯ ತುಂಬ್ತೀರಲ್ಲ, ಹ್ಞೂ ನನಗೆ ಅಷ್ಟೇ ಸಾಕು ಕಣತೆ. ಎಲ್ಲ ಸರಿ ಆಯ್ತದೆ ಮಗ, ಸುಮ್ಮನಿರು, ಹೊಸ ದಿವಸ ಕಳೀರಿ. ಈ ನನ್ನ ಮಗ ನೋಡಕ್ಕಾಯ್ತದ, ಅದು ಹೆಂಗೆ ಮಾಡೋದು ಮಾಡಲಿ. ಸುಮ್ಮನಿರು, ನೀನು ಏನು ಯತ್ನೆ ಮಾಡಬೇಡ. ನಾನೇನು ಅವ್ನು ತಂದಾಕ್ಲಿ ಅಂತ ನಾನು ಕಾಯಕ್ಕಿಲ್ಲ, ಕೆಲ್ಸಕ್ಕೆ ಹೋಯ್ತೀನಿ. ಇವತ್ತು ಒಂದು ದಿವಸ ಹೋಗ್ನಿಲ್ಲ, ಅವ್ನ ಕೈನೇ ಕಾಯಕ್ಕಾದದವ. ನನ್ನ ಮಗ ಈ ಥರ ಕೂತಿರೋ ನಾನು ತಂದಾಕ್ತಾನೆ ಅಂತ ನಚ್ಕೊಂಡು ಕುತ್ಕೊಳಕ್ಕಾಗದ. ಇನ್ನು ಇನ್ನು ಅವ್ರನ್ನೂ ಕೇಳಕ್ಕಾಗದ, ನನ್ನ ಮಗಳನ್ನ ಹೊಳಿ ಮೈನುವೆ ಎಷ್ಟು ದಿವಸ ಅಂತ ಕೇಳಕ್ಕಾಗದ ಹೇಳು? ಅಯ್ಯೋ ಅವ್ರಿಗೂ ಏನು ಇವ್ರ ಕಾಟ ನಮಗೆ ಅಂತ ಅನ್ಸ್ಬಿಡ್ದು ಅವ್ರಿಗೆ ಅಲ್ವವ. ಅದಕ್ಕೆ ನೋಡದ ಹೆಂಗಾದದು, ಅದು ಹೆಂಗೆ ಮಾಡೋದು ನೋಡದ. ಓ ಇವನು ಯಾವ ಥರ ಬಂದನೋ ದಾರಿಗೆ ನೋಡ್ಕೊಂಡು ಆಮೇಲಿಂದ ಏನಾರು ಒಂದು ತೀರ್ಮಾನ ಮಾಡ್ಕೊಳಕ್ಕಾಯ್ತದೆ. ನಾನು ನಾಳೆಕಿನ ಕೆಲ್ಸಕ್ಕೆ ಹೋಯ್ತೀನಿ, ಕುತ್ಕೊಳಕ್ಕಿಲ್ಲ ಕತೆ. ಹ್ಞೂ ಸುಮ್ಮನಿರು, ನೀನೇನು ಯತ್ನೆ ಮಾಡಬೇಡ. ಉಣ್ಣಕ್ಕೆ ತಿನ್ನಕ್ಕೆ ಏನು ಕಮ್ಮಿ ಮಾಡೋಕ್ಕಿಲ್ಲ, ನಾವು ಸಾಕತ್ತೀವಿ ನಿನ್ನ. ನಾನು ಇರಾಗಟ್ಟ ನಾನು ಚೆನ್ನಾಗಿ ಸಾಕ್ತೀನಿವ, ಸುಮ್ಮನಿರು, ನೀನು ಧೈರ್ಯವಾಗಿರು. ಇವತ್ತು ನನ್ನ ಮಗ ಮಾಡಿರೋ ಮೋಸಕ್ಕೆ ಇನ್ನೇನು ಮಾಡೋಕ್ಕಾದದು? ನಾನೇ ಕೂಲಿ ಮಾಡಿ ಸಾಕೋದಲ್ಲಿ ನೀನು ಸಾಕ್ತೀನಿ, ನೀನೇನು ಯತ್ನೆ ಮಾಡಬೇಡ, ಧೈರ್ಯವಾಗಿರು. ಅತ್ತೆ ನಿಮ್ಮ ಕೂಟ ಕೆಲಸ ಮಾಡಿಸ್ಬಿಟ್ಟು ನಾನು ನಿಮ್ಮ ಕೈಲಿ ಕೆಲಸ ಮಾಡಿಸಿ ತಂದು ದುಡ್ಡನ್ನು ತಿನ್ಬೇಕತ್ತೆ ನೋಡಿ. ಬೇಕಾದ್ರೆ ಮಗಿನ ನೀವೇ ಇರ್ಸ್ಕೊಳ್ಳಿ, ನಾನೇ ಕೆಲ್ಸಕ್ಕೆ ಹೋಯ್ತೀನಿ. ಎಲ್ಲಿ ಕೆಲಸಕ್ಕೆ ಹೇಳಿ ನೀವು, ನನಗೆ ಗೊತ್ತಿಲ್ಲ ಯಾರ ಮನೆಗೆ ಹೋಗ್ಬೇಕು ಹೇಳಿ ನೀವು ಹೋಯ್ತಿದ್ರಲ್ಲ, ಅಲ್ಲಿ ನಾನೇ ಹೋಗ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಕೂಲಿ ಕೆಲಸ ಮಾಡ್ಕೊಂಡು ಬರ್ತೀನಿ. ಅಯ್ಯೋ ಬೇಡ ಕಣವ, ಬೇಡ ಬೇಡ, ಒಪ್ಪಕ್ಕಿಲ್ಲ ಒಪ್ಪಕ್ಕಿಲ್ಲ ನನ್ನೆಯ ಹೋಗ್ಬೇಡ ಅಂತ ನನ್ನ ಅಳಿಮಯ್ಯ ದೇವ್ರಂತೇನು ಕಣವ. ಪಾಪ ಹೊಸಿ ಒಳ್ಳೆ ಮನ್ಸಲ್ಲ ಅವನು, ನನ್ನೇ ಹೋಗ್ಬೇಡ ಅಂದಾನೆ, ಇನ್ನು ನಿನ್ನ ಕಳ್ಸನವ ಹೋಗ್ಬೇಡ ಅಂತಾರೆವ. ನೀನು ಅವಕ್ಕೆಲ್ಲ ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ದೇವ್ರು ಯಾಕೆಂದರೆ ದಾರಿ ತೋರ್ತಾನೆ. ಇವನು ಹಬ್ಬ ಒಬ್ಬ ಒಂಚೂರು ಯಾರಾದರೆ ಏನಾರು ಮಾಡ್ಬೋದು, ಕೈಲಿ ಕೆಲಸ ಅದೇ ಕಣ್ಮಗ. ಒಂದು ರಾವ್ಕೆ ಹೊಲ್ದ್ರೆ ಇವತ್ತು ಎಷ್ಟು ದುಡ್ಡು ಬರೋದು ಹೇಳಿ, ನೀನೇ ಕುಂತಿರೋ ಜಾಗಕ್ಕೆ ಕೂತ್ಕೊಂಡೆ ಕೆಲಸ ಮಾಡ್ಬೋದು ಅವನು, ಸರಿ ಆಯ್ತದೆ. ಮನೇಲಿ ಮಿಸಿನ್ ಇಲ್ವಾ? ಮತ್ತೆ ಮಿಸಿನ್ ಇದ್ರೆ ಮತ್ತೆ ನಾನು ನಾನು ಬಟ್ಟೆ ಹೊಲಿತೀನಿ ಕಣತೆ, ನಾನು ಟೈಲರಿಂಗ್ ಕಲ್ತೀನಿ, ಬಟ್ಟೆನ ಹೊಲಿಯಕ್ಕೆ ಕಲ್ತಿದೀಯವ್ವ? ಹ್ಞೂ ಸರ್ಕಾರಿ ಕಡೆಯಿಂದ ಫ್ರೀಯಾಗಿ ಕಲಿಸ್ತಿದ್ರು. ಆಗ ನಾನು ಹೋಗಿ ಈಗ ಒಂದು ವರ್ಷದಿಂದ ಕಲ್ತ್ಕೊಂಡೆ. ಅಲ್ಲಿ ಮನೇಲಿ ಒಂದು ಹಳೆ ಮಿಸಿನ್ ಇತ್ತು, ಸೆಕೆಂಡ್ ಹ್ಯಾಂಡಲ್ ತಗೊಂಡಿದ್ದೆ, ಹೊಲಿತಿದ್ದೆ ಒಟ್ಟಿಗೆ ಕಣತೆ. ಹೆಂಗೋ ಮಿಸಿನ್ ಅದೇ ಅಂದರೆ ನಾನು ಹೊಲಿತೀನಿ ಬೇಕಾದ್ರೆ ಚೆನ್ನಾಗಿ ರಾವ್ಕೆ ಡಿಸೈನಾಗೆಲ್ಲ ಹೊಲಿಯೋದನ್ನು ಕಲ್ತ್ಕೊಂಡಿವ್ನಿ. ಹೆಂಗೋ ಬಿಡು ಮತ್ತೆ ಈಗ ನಾನು ಉಳ್ಕೊಳಕ್ಕಿಲ್ಲವ, ಕೆಲ್ಸಕ್ಕೆ ಹೋಗ್ತೀನಿ, ನೀನುವೇ ಆದಷ್ಟು ಬಟ್ಟೆ ಗಿಟ್ಟೆ ಹೊಲ್ಕೊ. ಖರ್ಚಿಗೆ ಸಣ್ಣ ಪುಟ್ಟ ಖರ್ಚು ನೀನು ತರೋದು, ನೀನು ಅದನ್ನೇ ಅದು ಇದು ಅಂದ್ಕೊಂಡು ಎಲ್ಲನೂ ಅವ್ರು ಮಾಡ್ತಾರೆ ಅಂದ್ಬಿಟ್ಟು ತಲೆ ಮ್ಯಾಗ ನಾವು ಹಾಕಕ್ಕಾಗ್ತದವ. ಹಂಗೆ ಹಾಕಿದ್ರೆ ನೋಡು ನಮ್ಗೆ ಯಾವ ಹಣೆ ಬರ ಅಂತ ಅಂತಾರೆವ. ಅದು ಯಾಕೆ ಬೇಡಂಗೆಲ್ಲ ಅನ್ಸ್ಕೊಳ್ಳೋದು, ಹಂಗೆ ಮಾಡ್ಕೊಳತಕ್ಕನವ. ನೀನು ಏನು ಇದು ಮಾಡ್ಕೊಬೇಡ ಅವ್ನು ಬಂದ್ರೂ ನಗ್ನಗಿತ ಮಾತಾಡ್ಸು, ಊಟ ಮಾಡಿ ಗೀಟ ಮಾಡಿ ಅಂತ ಮಾತಾಡ್ಸು. ಹ್ಮ್, ನಾನು ಬರ್ತೀನಿ, ಸಂಜೆ ಕಂಟ ಅಲ್ಲೇ ಇರ್ತೀನಿ ಮತ್ತೆ ಮನೇಲಿ. ಸರಿ ಕಣತೆ, ಆಯ್ತು. ಹ್ಮ್, ಊಟ ಮಾಡಿರಿ ನಸಿಯ? ಬೇಡ ಕಣವ, ಇನ್ನು ಅಲ್ಲೋದ್ರೆ ಅಲ್ಲಿ ನಿಮ್ಮ ಅತ್ತಿಗೆ ಸುಮ್ಮನೆ ಅದಳ, ಊಟ ಮಾಡಿ ಊಟ ಮಾಡೋಕೆ ನಿಂತ್ಕೊತಾಳೆ. ಆಮೇಲಿಂದ ಅವ್ರ ಅತ್ತೆನೂ ಹೊಸಿ ಆಸೆ ಮಾಡಕ್ಕೆ ಮಗ, ಹೊಸಿ ಚೆನ್ನಾಗಿ ಮಗ ಎಲ್ಲ ಹೊಸಿ ಚೆನ್ನಾಗಿಲ್ಲ, ಏನಷ್ಟು ಆಸೆ ಮಾಡ್ತಾರೆ. ಹ್ಮ್, ನಿನ್ನೂ ಕರ್ಕೊ ಬರ್ತೀನಿ ನಾಳೆ ಕೊನಾರ್ದು ಹೋಗಾಯ್ತದೆ, ಮಾತಾಡ್ಸ್ಕೊ ಬರೋಕಾಯ್ತದೆ. ಹ್ಮ್, ಈಗ ಬಂದರೆ ಆಳ್ಮೂರ್ವ ವಾತಾರಿಂದನೂ ಊಟ ಉಂಡಂಗೆ ಹಸ್ಕೊಂಡವನೇ. ಬಂದರೆ ಇಕ್ಕೊಡವ, ಮಾತಾಡ್ಸ್ಬಿಟ್ಟು ಊಟ ಮಾಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹ್ಮ್, ಇಕ್ಕೊಡು. ಹ್ಞೂ ಸರಿಯಾ? ಹ್ಞೂ ಸರಿ ಅತ್ತೆ, ಆಯಿತು. ಸರಿ ಆಯಿತು. ಅಮ್ಮ ಅಮ್ಮ ನೀನು ಬಮ್ಮ ಅತ್ತೆ ಮನೆಗೆ ಹೋಗೋದಾ? ನಾನು ನಾಳೆಗೆ ಬರ್ತೀನಿ ಕಣಪ್ಪ, ನಾಳೆಗೆ ನಾನು ನೀನು ಹೋಗ್ಕಾಯ್ತದೆ, ಈಗ ಅಜ್ಜಿ ಜೊತೆ ಹೋಗು ಆಯ್ತಾ? ಹ್ಞೂ ಅಮ್ಮ ನೀನು ಬಮ್ಮ ಹೋಗದಾ? ಬೇಡ ಬಾ ಮಗ್ಲೆ, ಅಪ್ಪನಿಗೆ ಊಟಕ್ಕೆ ಕೊಡ್ಲಿ, ನಾನಿಲ್ವಾ? ಓ ಸರಿ ಬಿಡು. ನಾನು ಅಜ್ಜಿ ಇಲ್ವಾ ನಿಮ್ಮ ಅಜ್ಜಿ ಪಜ್ಜಿ? ಬಾ ಹೋಗದ. ಸರಿ ಕಣವ, ಬತ್ತೆಯಾ? ಇಕ್ಕೊಡು ಊಟವ, ಮಾತಾಡ್ಸ್ಬಿಟ್ಟು ಇಕ್ಕೊಡವ, ಬರೋಣ ಮತ್ತೆ. ಹ್ಞೂ ಸರಿ ಅತ್ತೆ, ಆಯಿತು, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.